ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಿಮಗೆಲ್ಲ ಗೊತ್ತೇ ಇದೆ, ಸರ್ಕಾರ ಮತ್ತು ಆಯೋಗದಿಂದ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಸೊ ಇನ್ನೇನು ಒಂದು 10% ಸಮೀಕ್ಷೆ ಉಳಿದಿದೆ ಅಂತ ಆಯೋಗ ಹೇಳಿದೆ. ಇದೇ ತಿಂಗಳ 22ನೇ ತಾರೀಕುವರೆಗೂ ಕೂಡ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ. ಸೊ ಈ ವಿಷಯದಲ್ಲಿ ಒತ್ತಡ ಅನ್ನೋದು ತುಂಬಾ ಸರ್ಕಾರದ ಮೇಲಿದೆ. ಈಗಾಗಲೇ ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆ, ಏನು ಕಳೆದ 98 ದಿನಗಳಿಂದ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದರು ದಲಿತ ಪರ ಸಂಘಟನೆಗಳು. ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡಿ, ರಸ್ತೆ ತಡೆಯನ್ನು ಮಾಡಿ ಆದಷ್ಟು ಬೇಗ ಒಳ ಮೀಸಲಾತಿನ ಜಾರಿಗೊಳಿಸಬೇಕು. ಹಾಗೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಕೂಡ ಬಡ್ತಿಯನ್ನು ನೀಡಬಾರ್ದು, ಪ್ರಮೋಷನ್ಸ್ಗಳು ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಇದು ನಮಗೆ ಬಹುದೊಡ್ಡ ಅನ್ಯಾಯ ಆಗುತ್ತೆ. ಆ್ಯಂಡ್ ಅದರ ಜೊತೆ ನೇಮಕಾತಿಗಳನ್ನು ಕೂಡ ಮಾಡಬೇಕಾಗಿರೋದ್ರಿಂದ ಶೀಘ್ರದಲ್ಲೇ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡಿ. ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರದ ರೀತಿ ಕಾಂಗ್ರೆಸ್ ಸರ್ಕಾರ ಇರುವಂಥ ರಾಜ್ಯದಲ್ಲಿ 4 ತಿಂಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ರು. ಇಲ್ಲಿ ಇವರು 2 ತಿಂಗಳು 2 ತಿಂಗಳು ಅಂತ ಹೇಳ್ತಾ ಬಂದು 10 ತಿಂಗಳಾಗೋಯ್ತು, ಇನ್ನೂ ಯಾವುದೇ ಹೊಸ ನೋಟಿಫಿಕೇಷನ್ಸ್ ಇಲ್ಲ. ಒಂದು ಕಡೆ ಜನರಲ್ ಮೆರಿಟ್ ಮತ್ತು OBC ಕ್ಯಾಂಡಿಡೇಟ್ಸ್ಗಳಿಗೆ ಏಜ್ ಲಿಮಿಟ್ ಕ್ರಾಸ್ ಆಗುವಂಥ ಭಯ ಇದೆ. ಈಗಾಗಲೇ ಹಲವಾರು ಹುದ್ದೆಗಳದ್ದು ಏಜ್ ಲಿಮಿಟ್ ಕೆಲವರಿಗೆ ಕ್ರಾಸ್ ಆಗಿದೆ. ಸೊ ಅಂಥವರು ವಯೋಮಿತಿ ಸಡಿಲಿಕೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಸೊ ಈ ಕಡೆ ಸರ್ಕಾರ ಕೂಡ ಯಾಕೋ ನಿಧಾನಗತಿಯ ಧೋರಣೆಯನ್ನು ಈ ವಿಷಯದಲ್ಲಿ ಅನುಸರಿಸ್ತಾ ಇದೆ. ಈ ವಿಷಯವಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಈಗ ನಿಧಾನಕ್ಕೆ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಎಷ್ಟು ದಿನ ಅಂತ ನಾವು ಇದೇ ರೀತಿ ಲೈಬ್ರರಿಲಿ ಕೂತ್ಕೊಂಡು ನೋಟಿಫಿಕೇಷನ್ ಓದೋದು. ಸೊ ನೀವು ನೋಟಿಫಿಕೇಷನ್ ಮಾಡಿಲ್ಲ ಅಂತಂದರೆ ನಮಗೆ ಪ್ರತಿ ತಿಂಗಳು ಖರ್ಚಿಗೆ ಹಣವನ್ನು ನೀಡಿ, ಇಲ್ಲದೆ ಹೊರತು ನಾವು ಇಲ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು ಶ್ರಮ ಪಡ್ತಾ ಇರೋದು ನೋಟಿಫಿಕೇಷನ್ಗಳಿಗಾಗಿ. ಸೊ ಇಲ್ಲವೇ ನೀವು ಶೀಘ್ರವಾಗಿ ನೇಮಕಾತಿ ಆರಂಭಿಸಿ ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಈಗಾಗಲೇ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಒಂದು ವಿದ್ಯಾರ್ಥಿ ಕ್ರಾಂತಿಯನ್ನು ಮಾಡ್ತೀವಿ, ನೀವೇನಾದರೂ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ನೇಮಕಾತಿಯನ್ನು ಆರಂಭ ಮಾಡಿಲ್ಲ ಅಂದರೆ ಅಂತೇಳಿ ಸರ್ಕಾರಕ್ಕೆ ಈಗ ಎಚ್ಚರಿಕೆಯನ್ನು ನೀಡಿವೆ. ಸರ್ಕಾರ ಕೂಡ ಈ ವಿಷಯದಲ್ಲಿ ತುಂಬ ಶೀಘ್ರವಾಗಿ ಮೀಸಲಾತಿ ಸಮೀಕ್ಷೆಯನ್ನು ಮುಗಿಸಬೇಕಾಗಿತ್ತು. ಬಟ್ ಇಲ್ಲಿ ಸರ್ಕಾರವು ಕೂಡ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ಮಾಡಿದೆ, ಸರಿಯಾಗಿ ಜಾಗೃತಿಯನ್ನು ಮೂಡಿಸಿಲ್ಲ ಜನರಿಗೆ. ಆ್ಯಂಡ್ ಶಿಬಿರಗಳನ್ನು ಮಾಡಿದೆ, ಬಟ್ ಅಲ್ಲಿ ಹೆಂಗೆ ತಲುಪಬೇಕು, ಜನ ಹೆಂಗೆ ಹೋಗಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಮಾಹಿತಿ ಕೊಟ್ಟಿಲ್ಲ. ಇನ್ನು ಶಿಕ್ಷಕರ ಬಳಕೆ ಮಾಡಿಕೊಂಡ್ರು ಶಾಲೆಗಳು ಆರಂಭವಾಗಿದ್ದರಿಂದ ಶಿಕ್ಷಕರು ಕೂಡ ಈಗ ಅಗೇನ್ ಅವರು ಡ್ಯೂಟಿಗೆ ಜಾಯಿನ್ ಆಗಬೇಕು. ಇಲ್ಲಿ ಶಿಕ್ಷಕರು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಈ ಕಡೆ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯೇ ಎದ್ದು ಕಾಣ್ತಾ ಇದೆ. ಕಲ್ಯಾಣ karnataka ದಲ್ಲಿ ಎಷ್ಟೋ ಶಾಲೆಗಳಲ್ಲಿ ಒಬ್ಬ ಶಿಕ್ಷಕ ಮಾತ್ರ ಈ ಶಾಲೆಯನ್ನು ನಡೆಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಇದೆ. ಸೊ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ವೇಕೆನ್ಸಿಯಿಂದ ಈಗ ನಿಂತು ಹೋಗಿವೆ, ಕೆಲಸಗಳೇ ನಡೀತಾ ಇಲ್ಲ. ಎಲ್ಲ ಇಲಾಖೆಗಳಲ್ಲೂ ಕೂಡ ನೌಕರರ ಕೊರತೆ ಇದೆ. ಸೊ ಇದೆಲ್ಲವನ್ನು ಅರ್ಥಕೊಂಡು ಸರ್ಕಾರ ಇನ್ನೊಂದು ತಿಂಗಳಲ್ಲಿ ಜುಲೈ ಅಂತ್ಯದ ವೇಳೆಗೆ ವರದಿಯನ್ನು ಸಿದ್ಧಪಡಿಸಿ ಕೊಟ್ಟರೆ ಆಯೋಗ ಆಗಸ್ಟ್ಗೆ ಜಾರಿ ಮಾಡಿ ಇನ್ ಕೇಸ್ ಸೆಪ್ಟೆಂಬರಿಂದ ನೋಟಿಫಿಕೇಷನ್ ಆರಂಭಿಸಿದರೆ ಖಂಡಿತವಾಗಿ ಎಲ್ಲರಿಗೂ ಕೂಡ ಒಳಿತಾಗುತ್ತೆ. ಈಗ ತುಂಬ ಜನ ಹೇಳ್ಬೋದು, ಕೆಲವರು ಹೇಳೋರು 26ಗೆ ನೋಟಿಫಿಕೇಷನ್ ಆಗುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ. ಹಂಗೇನಾದರೂ ಆದರೆ ಖಂಡಿತವಾಗಿ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಹೋರಾಟವನ್ನು ಮಾಡೇ ಮಾಡ್ತಾರೆ. ಇಲ್ಲಿ ನೋಟಿಫಿಕೇಷನ್ಗೆ ಕಾಯ್ತಾ ಇರುವಂಥವರಿಗೆ ವಯೋಮಿತಿ ಏನು ಇನ್ನೇನು ಮುಗಿಯೋಕೆ ಬಂದಂಥವರಿಗೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗ್ತಾಯಿದೆ. ಎಸ್ಪೆಷಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ನ ಎಕ್ಸಾಮ್ಸ್ ಕೂಡ ಪ್ರಿಪ್ರೇಷನ್ ಮಾಡ್ತಾ ಇರೋರಿಗೆ ದೊಡ್ಡ ಮಟ್ಟದ ಹೊಡೆತ ಬೀಳುತ್ತೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ತುಂಬ ನೋಟಿಫಿಕೇಷನ್ ಆಗ್ತಾಯಿದೆ. ಈಗ SSC ಆಯಿತು ನಿನ್ನೆ ತಾನೇ, UPSCದು ಕೂಡ ಎಕ್ಸಾಮ್ ಆಯಿತು. ಸೊ ಅಗೇನ್ ಆಗ್ತಾಯಿದೆ. ಸ್ಟೇಟಲ್ಲಿ ಸ್ಟಕ್ ಆಗಿಬಿಡುತ್ತೆ. ಕಳೆದ ಅಕ್ಟೋಬರಿಂದ ಯಾವುದೇ ನೋಟಿಫಿಕೇಷನ್ ಇಲ್ಲ. ಅದರ ಜೊತೆ ಈ KPSC ಅಂತವ್ರದ್ದು ಕರಪ್ಷನ್ಗಳು ಬೇರೆ, ಇವ್ರ ವಿರುದ್ಧಕ್ಕೆ ಹೋರಾಟ ಮಾಡಿ ಮಾಡಿ ಅರ್ಧ ಅಭ್ಯರ್ಥಿಗಳು ಸುಸ್ತಾಗಿ ಹೋಗಿದ್ದಾರೆ. ಸೊ ಈ ಬಾರಿ ನೋಟಿಫಿಕೇಷನ್ಗಳು ಆಗಬೇಕು, ಬಟ್ ಶೀಘ್ರದಲ್ಲಿ ಆಗಬೇಕು ಅನ್ನೋದು ಎಲ್ಲ ಅಭ್ಯರ್ಥಿಗಳ ಒಂದು ಒತ್ತಡ. ಆ್ಯಂಡ್ ಈ ಮೂಲಕ ಆಲ್ರೆಡಿ ನಿನ್ನೆಯಿಂದ ಟ್ವಿಟರ್ ಕ್ಯಾಂಪೇನ್ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಪಾಪ್ಯುಲರ್ ಇರುವಂಥ ಏನಿದೆ ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಟೆಲಿಗ್ರಾಮ್ ಪೇಜ್ಗಳು ಸ್ವಲ್ಪ ಈ ಒಂದು ಏನಿದೆ ಟ್ವಿಟರ್ ಕ್ಯಾಂಪೇನಿಗೆ ಸಹಕರಿಸಿದರೆ ದೊಡ್ಡ ಮಟ್ಟದಲ್ಲಿ ಇದು ರೀಚ್ ಆಗುತ್ತೆ. Because ಸರ್ಕಾರಕ್ಕೆ ಹೇಗಾದರೂ ಮಾಡಿ ಇದನ್ನು ತಲುಪಿಸ್ಬೇಕು, ಎಚ್ಚರಿಕೆ ಕೊಡಬೇಕು, ಆದಷ್ಟು ಶೀಘ್ರ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಇವೇನು ದಲಿತ ಪರ ಸಂಘಟನೆಗಳಿಗೂ ಕೂಡ ಗೊತ್ತು, ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸಮಸ್ಯೆ ಆಗ್ತಾ ಇದೆ, ಇದೆಷ್ಟು ಡಿಲೇ ಆಗುತ್ತೋ ಅಷ್ಟು ಅವರು ಕೂಡ ಸಫರ್ ಆಗ್ತಾರೆ ಅಂತ. ಸೊ ಅದಕ್ಕೆ ಎಲ್ಲರೂ ಕೂಡ ಈ ವಿಷಯದಲ್ಲಿ ಒಗ್ಗಟ್ಟಾಗಿ ನಿಂತಿದ್ದಾರೆ. ಸರ್ಕಾರ ಈ ವಿಷಯವನ್ನು ಶೀಘ್ರದಲ್ಲೇ ಬಗೆಹರಿಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಧನ್ಯವಾದಗಳು.